ನಮಸ್ಕಾರ, ನಾನು ಪೃಥ್ವಿರಾಜ್ ಹರ್ನಹಳ್ಳಿ. ವಿಜಯಪುರದಲ್ಲಿ ಲಾಕ್ಡೌನ್ಗೂ ಕೂಡ don't care ಅಂತಿದ್ದಾರೆ ಜನ. ವಿನಾಕಾರಣ ರಸ್ತೆಗಿಳಿದಂತ ಜನರಿಗೆ ಲಾಠಿ ರುಚಿ ತೋರಿಸಿದ್ದಾರೆ ಪೊಲೀಸರು. ಪಾಸ್ ಇಲ್ಲದೆ ಓಡಾಡ್ತಿದ್ದವರಿಗೂ ಕೂಡ ಕ್ಲಾಸ್ ತೆಗೆದುಕೊಳ್ಳಲಾಗಿದೆ. ವಿಜಯಪುರದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಅಷ್ಟೆಲ್ಲ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಲಾಕ್ ಡೌನ್ ಅನ್ನ ಮತ್ತಷ್ಟು ಬಿಗಿಗೊಳಿಸಲಾಗಿದೆ. ಇಷ್ಟೆಲ್ಲ ಮಾಡಿದ್ಮೇಲೂ ಕೂಡ ಯಾವುದೇ ಪಾಸ್ ಇಲ್ಲದೆ ಜನ ರಸ್ತೆಗಿಳಿತಾ ಇದ್ದಂತ ಹಿನ್ನೆಲೆಯಲ್ಲಿ ಪೊಲೀಸರು ಸರಿಯಾಗಿ ಬಿಸಿ ಮುಟ್ಟಿಸಿದ್ದಾರೆ. ನಿಮಗೂ ಕೂಡ ತೋರಿಸ್ತಾ ಇದೀವಿ. ವಿಜಯಪುರದಲ್ಲಿ ಆತಂಕ ಇರುವಂತ ನಡುವೆನೆ ಪಾಸ್ ಇಲ್ದಲೆ ಅಡ್ಡಾದಿಡ್ಡಿಯಾಗಿ ಹೇಗಂದ್ರೆ ಹೇಗೆ, ನಮ್ಮನ್ನ ಯಾರು ಕೇಳೋರೇ ಇಲ್ಲ ಅನ್ನುವ ರೀತಿಯಲ್ಲಿ ಅಲ್ಲಿನ ಜನ ರೋಡಿಗಿಳ್ದಂತ ಹಿನ್ನೆಲೆಯಲ್ಲಿ ಪೊಲೀಸರು ಲಾಠಿ ರುಚಿಯನ್ನ ತೋರಿಸಿದ್ದಾರೆ. ಗಮನಿಸ್ತಾ ಇದೀರಲ್ಲ ಅಲ್ಲಿನ ಜನರ ಮೊಂಡಾಟವನ್ನ. ಅಷ್ಟೊಂದು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಂಡು ವಿಜಯಪುರದಲ್ಲಿ ಸೋಂಕಿತರ ಸಂಖ್ಯೆ ಜಾಸ್ತಿ ಆಗ್ತಿರುವಂತ ಹಿನ್ನೆಲೆಯಲ್ಲಿ ಇನ್ನಷ್ಟು ಲಾಕ್ಡೌನ್ ಅನ್ನ ಬಿಗಿಗೊಳಿಸಲಾಗ್ತದೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ಜನ ಅಡ್ಡಾದಿಡ್ಡಿಯಾಗಿ ಓಡಾಡ್ತಾ ಇರುವಂತದ್ದು. ಅಲ್ಲಿರುವಂತ ಪೊಲೀಸರಿಗೂ ಕೂಡ don't care ಮಾಡದೆ ಯಾವುದೇ ರೀತಿಯಾದಂತ ಪಾಸ್ಗಳನ್ನು ಕೂಡ ಬಳಸದೆ ಓಡಾಡ್ತಾ ಇದ್ದಂತ ಹಿನ್ನೆಲೆಯಲ್ಲಿ ಪೊಲೀಸರು ಅಲ್ಲಿದ್ದಂತ ಜನರಿಗೆ, ಅಡ್ಡಾದಿಡ್ಡಿಯಾಗಿ ಓಡಾಡ್ತಾ ಇದ್ದಂತ ಜನರಿಗೆ ಲಾಠಿ ರುಚಿಯನ್ನ ತೋರಿಸಿದ್ದಾರೆ. ಸುಮ್ ಸುಮ್ನೆ ಬೀದಿಗಿಳಿದಂತ ಜನರಿಗೆ ಲಾಠಿಯ ಬಿಸಿಯನ್ನ ತೋರಿಸಿದ್ದಾರೆ. ರಾಜ್ಯದಲ್ಲಿ ಇಂದು 15 ಪಾಸಿಟಿವ್ ಕೇಸ್ಗಳು ವರದಿಯಾಗಿದ್ದಾವೆ. 489ಕ್ಕೆ ಏರಿದೆ ಸೋಂಕಿತರ ಸಂಖ್ಯೆ. ರಾಜ್ಯದಲ್ಲಿ ಇಂದು 15 ಪಾಸಿಟಿವ್ ಕೇಸ್ಗಳು ವರದಿಯಾಗಿರುವಂತದ್ದು. ನಿನ್ನೆ 29 ಆಗಿತ್ತು, ಇವತ್ತು 15 ಹೊಸ ಪ್ರಕರಣಗಳು ವರದಿಯಾಗಿದ್ದಾವೆ. ಎಲ್ಲೆಲ್ಲಿಂದ ಎಷ್ಟು ಪ್ರಕರಣಗಳು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ. ಈಗ ರಾಜ್ಯದಲ್ಲಿ 15 ಹೊಸ ಪಾಸಿಟಿವ್ ಪ್ರಕರಣಗಳು ವರದಿಯಾಗಿರುವಂತದ್ದನ್ನ ಗಮನಿಸ್ತಾ ಇದ್ದೀರಾ.
ಅಂದ್ರೆ ಇಲ್ಲಿ 474 ಇತ್ತು. 474 ಇದ್ದಿದ್ದಂಥದ್ದು 15 ಹೊಸ ಪಾಸಿಟಿವ್ ಕೇಸ್ಗಳು ಸೇರಿದಂತೆ ಈಗ 489ಕ್ಕೆ ಏರಿದೆ ಸೋಂಕಿತರ ಸಂಖ್ಯೆ. ಯಾವ ಪ್ರದೇಶದಿಂದ ಎಷ್ಟು ಹೊಸ ಪ್ರಕರಣಗಳು ಅನ್ನೋದನ್ನ ತೋರಿಸ್ತಾ ಇದ್ವಿ. ಬೆಂಗಳೂರಿನಲ್ಲಿ ಇವತ್ತು 6 ಪ್ರಕರಣಗಳು ದಾಖಲಾಗಿದ್ದಾವೆ. ನಿನ್ನೆ 19 ಪ್ರಕರಣಗಳು ದಾಖಲಾಗಿದ್ವು, ಇವತ್ತು 6 ಹೊಸ ಪ್ರಕರಣಗಳು ಬೆಂಗಳೂರು ಒಂದರಲ್ಲೇ ವರದಿಯಾಗಿರುವಂತದ್ದು. ಇದು ಈಗ ಬಂದಿರುವಂತ ಮೆಡಿಕಲ್ ಬುಲೆಟಿನ್ ಅಲ್ಲಿ ವರದಿಯಾಗಿರುವಂತಹ ಪ್ರಕರಣಗಳನ್ನ ನಿಮ್ಗೆ ತೋರಿಸ್ತಾ ಇರುವಂತದ್ದು. ಬೆಂಗಳೂರಿನಲ್ಲಿ 6 ಹೊಸ ಪ್ರಕರಣಗಳು ವರದಿಯಾಗಿದ್ದಾವೆ. ನಿನ್ನೆ 19 ಆಗಿತ್ತು, ಇವತ್ತು 6 ಹೊಸ ಪ್ರಕರಣಗಳು. ಉಳಿದಂತೆ ಯಾವ್ಯಾವ ಜಿಲ್ಲೆಯ ಪ್ರಕರಣಗಳು ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಹೇಳ್ತೀನಿ. ಈ 15 ಹೊಸ ಪ್ರಕರಣಗಳು ಸೇರಿದಂತೆ ಟೋಟಲ್ ಆಗಿ ಈಗ ಕೊರೋನಾ ಸೋಂಕಿತರ ಸಂಖ್ಯೆ ರಾಜ್ಯದಲ್ಲಿ 489ಕ್ಕೆ ಏರಿಕೆ ಆದಂತಾಗಿದೆ. ಇವತ್ತು ಮತ್ತೆ 15 ಹೊಸ ಪಾಸಿಟಿವ್ ಕೇಸ್ಗಳು ವರದಿಯಾಗಿರುವಂತದ್ದು. ನಿನ್ನೆ ಟೋಟಲ್ ಆಗಿ 29 ಪ್ರಕರಣಗಳು ವರದಿಯಾಗಿದ್ವು, ಇವತ್ತು 15 ಪ್ರಕರಣಗಳು ವರದಿಯಾಗಿದ್ದಾವೆ. ಮತ್ತೆ ಸಂಜೆ ಎಷ್ಟಾಗುತ್ತೋ ಏನೋ ಅನ್ನುವ ಆತಂಕ ಕೂಡ ಇರುವಂತದ್ದು. ಎಲ್ಲೋ ಒಂದ್ ಕಡೆ 500ರ ಗಡಿಯತ್ತ ಬಂದು ನಿಂತಿದೆ. ಅದನ್ನ ದಾಟಿ ಮತ್ತಿನ್ನೆಷ್ಟಕ್ಕೆ ಏರಿಕೆ ಆಗುತ್ತೋ ಏನೋ ರಾಜ್ಯದಲ್ಲಿ ಅನ್ನುವ ಆತಂಕ ಸಹಜವಾಗಿ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮಗಳ ನಡುವೆನೂ ಕೂಡ ಇಷ್ಟೊಂದು ಪ್ರಕರಣಗಳು ದಾಖಲಾಗ್ತಾನೆ ಇದಾವೆ. ಬೆಳಗಾವಿಯಲ್ಲಿ ಇಂದು ಮತ್ತೆ 6 ಪ್ರಕರಣಗಳು ಹೊಸದಾಗಿ ವರದಿಯಾಗಿರುವಂತದ್ದು. ಬೆಂಗಳೂರಿನಲ್ಲಿ 6, ಹಾಗೆ ಬೆಳಗಾವಿಯಲ್ಲಿ 6 ಹೊಸ ಪ್ರಕರಣಗಳು ವರದಿಯಾಗಿದ್ದಾವೆ. ಬೆಂಗಳೂರು ಬೆಳಗಾವಿ ಇವೆರಡು ಸೇರಿನೇ 12 ಹೊಸ ಪ್ರಕರಣಗಳು ವರದಿಯಾದಂತಾಯ್ತು. ಬೆಳಗಾವಿಯಲ್ಲಿ ಈಗ ಆ ಸೋಂಕಿತರ ಸಂಖ್ಯೆ ಗಣನೀಯವಾಗಿ ಏರಿಕೆ ಆಗ್ತಾ ಇದೆ. ಬೆಂಗಳೂರಿನಲ್ಲಿ 120 ಇತ್ತು, ಈಗ 6 ಹೊಸ ಪ್ರಕರಣಗಳು ವರದಿಯಾಗಿರುವಂತ ಹಿನ್ನೆಲೆಯಲ್ಲಿ 126ಕ್ಕೆ ಏರಿಕೆ ಆಗಿದೆ. ಬೆಳಗಾವಿಯಲ್ಲಿ 6, ಮಂಡ್ಯದಿಂದ 1, ಹಾಗೆ ಹೊಸ ಪ್ರಕರಣಗಳನ್ನ ಗಮನಿಸ್ತಾ ಇದ್ದೀರಾ. ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಇದೀವಿ. ಬೆಂಗಳೂರಿಂದ 6 ಪ್ರಕರಣಗಳು ವರದಿಯಾಗಿರುವಂತದ್ದು, ಬೆಳಗಾವಿಯಲ್ಲಿ 6, ಮಂಡ್ಯದಲ್ಲಿ 1, ಚಿಕ್ಕಬಳ್ಳಾಪುರದಲ್ಲಿ 1 ಪ್ರಕರಣ ವರದಿಯಾಗಿದೆ. ಮಂಡ್ಯದಲ್ಲಿ ಈಗ ಆಲ್ರೆಡಿ ಕೆಲವೊಂದು ಏರಿಯಾಗಳನ್ನ ನಿನ್ನ ರಾತ್ರಿನೇ ಸೀಲ್ ಡೌನ್ ಮಾಡಲಾಗಿತ್ತು. ಹಾಗೆ ಪ್ರೈಮರಿ ಕಾಂಟ್ಯಾಕ್ಟ್ಸ್ ಇದ್ದಂತಹ ಜನರನ್ನ ಕೂಡ ಆರೋಗ್ಯ ಇಲಾಖೆ ಸಿಬ್ಬಂದಿ ಅವರನ್ನ ಐಸೋಲೇಷನ್ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಈಗ ಮತ್ತಷ್ಟು ಪ್ರಕರಣಗಳು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಮಂಡ್ಯ ಜಿಲ್ಲೆ ಕೂಡ ಒಂದ್ ರೀತಿಯಾಗಿ ರೆಡ್ ಝೋನ್ ಹತ್ತ ಸಾಗ್ತಾ ಇರುವಂತದ್ದು. ಇನ್ನು ಬೆಳಗಾವಿಯಲ್ಲಂತೂ ಆ ಪ್ರಕರಣಗಳ ಸಂಖ್ಯೆ, ಸೋಂಕಿತರ ಪ್ರಕರಣಗಳ ಸಂಖ್ಯೆ ಏರಿಕೆ ಆಗ್ತಾನೆ ಇದೆ. ಇನ್ನ ಬೆಂಗಳೂರಿನಲ್ಲೂ ಅಷ್ಟೇ, ನಿನ್ನೆಯನ್ನ ಹೊರತುಪಡಿಸಿ ಅದಕ್ಕೆ ಹಿಂದಿನ 2 ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ಪ್ರಕರಣಗಳು ಇರಲಿಲ್ಲ. ಆದ್ರೆ ನಿನ್ನೆ ಒಂದೇ ದಿನ 19 ಪ್ರಕರಣಗಳು ವರದಿ ಆಗ್ತವೆ.
ಅದಾದ್ಮೇಲೆ ಇವತ್ತು ಮತ್ತೆ 6 ಪ್ರಕರಣಗಳು ವರದಿಯಾಗಿದ್ದಾವೆ. ಟೋಟಲ್ ಆಗಿ ಈಗ karnatakaದಲ್ಲಿ ಸೋಂಕಿತರ ಸಂಖ್ಯೆ 489ಕ್ಕೆ ಏರಿಕೆ ಆದಂತಾಗಿದೆ. ಇದರಲ್ಲಿ 6 ಪ್ರಕರಣಗಳು ಬೆಂಗಳೂರಿನದ್ದು, ಇನ್ನ 6 ಪ್ರಕರಣಗಳು ಬೆಳಗಾವಿಯದ್ದು, ಮಂಡ್ಯ ಜಿಲ್ಲೆಯಿಂದ 1 ಪ್ರಕರಣ ವರದಿಯಾಗಿದೆ, ಮತ್ತೊಂದು ಪ್ರಕರಣ ಚಿಕ್ಕಬಳ್ಳಾಪುರದಲ್ಲಿ ವರದಿಯಾಗಿರುವಂತದ್ದು. ಈ ರೀತಿಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ 1 ಕೇಸ್ ಪತ್ತೆ ಆಗಿದೆ. ಟೋಟಲ್ ಆಗಿ 15 ಪ್ರಕರಣಗಳು, ಬೆಂಗಳೂರಿನಲ್ಲಿ 6, ಬೆಳಗಾವಿಯಲ್ಲಿ 6, ಮಂಡ್ಯದಿಂದ 1, ಚಿಕ್ಕಬಳ್ಳಾಪುರದಿಂದ 1, ದಕ್ಷಿಣ ಕನ್ನಡ ಜಿಲ್ಲೆಯಿಂದ 1, ಟೋಟಲ್ ಆಗಿ 15 ಪ್ರಕರಣಗಳು ಇವತ್ತು ವರದಿಯಾಗಿರುವಂತದ್ದು. ಅದು ಮಾರ್ನಿಂಗ್ ಮೆಡಿಕಲ್ ಬುಲೆಟಿನ್ ಅಲ್ಲಿ ಗೊತ್ತಾಗಿರುವಂತಹ ಪ್ರಕರಣಗಳ ಸಂಖ್ಯೆ. ಇನ್ನ ಈವ್ನಿಂಗ್ ಮತ್ತೊಂದು ರಿಲೀಸ್ ಮಾಡ್ತಾರೆ ಸುರೇಶ್ ಕುಮಾರ್ ಅವರು. ಅದಾದ್ಮೇಲೆ ಇನ್ನೆಷ್ಟು ಪ್ರಕರಣಗಳು ವರದಿ ಆಗ್ತಾವೋ ಏನೋ ಗೊತ್ತಿಲ್ಲ. ಯಾಕೆಂದ್ರೆ ನಿನ್ನೆ ಅಂದ್ರೆ 2 ಮೆಡಿಕಲ್ ಬುಲೆಟಿನ್ ಅಲ್ಲಿ ಹೊಸದಾಗಿ ಪ್ರಕರಣಗಳು ಜಾಸ್ತಿನೇ ವರದಿ ಆಗಿದ್ವು. ಸ್ವಲ್ಪ ಮಟ್ಟಿಗೆ ಈಗ ಗಮನಿಸ್ತಾ ಇದ್ದೀರಾ, ಬೆಂಗಳೂರು ಒಂದರಲ್ಲೇ ಸಾಕಷ್ಟು ಸಂಖ್ಯೆಯಲ್ಲಿ ನಿನ್ನೆ ಸೋಂಕಿತರ ಸಂಖ್ಯೆ ಏರಿಕೆ ಆಗಿತ್ತು. ಇವತ್ತು 6 ಹೊಸ ಪ್ರಕರಣಗಳು ವರದಿಯಾಗಿದ್ದಾವೆ. ಅದರ ಲಿಂಕ್ ಯಾವ್ದ್ರದ್ದು ಅನ್ನೋದು ಗೊತ್ತಾಗ್ಬೇಕಾಗಿದೆ. ಅದು ಪಾದ್ರಾಯನಪುರದ ಲಿಂಕೋ ಅಥವಾ ಈ ಹೊಂಗಸಂದ್ರದ ಲಿಂಕೋ ಅನ್ನೋದು ಗೊತ್ತಾಗ್ಬೇಕಾಗಿರುವಂತದ್ದು. ಆ ಬಿಹಾರ ಕಾರ್ಮಿಕರಿಂದ ಆ ಒಂದು ಸೋಂಕಿತರ ಸಂಖ್ಯೆ ಗಣನೀಯವಾಗಿ ಸೂಪರ್ ಫಾಸ್ಟ್ ಆಗಿ ಏರಿಕೆ ಆಗಿರೋದನ್ನ ಕೂಡ ನೀವು ಗಮನಿಸಿದಿರಾ. ಆತನೊಬ್ಬನಿಂದನೇ 20ಕ್ಕೂ ಹೆಚ್ಚಿನ ಪಾಸಿಟಿವ್ ಪ್ರಕರಣಗಳು ವರದಿ ಆಗ್ತಾ ಇದಾವೆ. ಇವತ್ತು ಪತ್ತೆ ಆಗಿರುವಂತಹ 6 ಪ್ರಕರಣಗಳಿಗೆ ಯಾವ ಲಿಂಕ್ ಇದೆ ಅನ್ನೋದು ಗೊತ್ತಾಗ್ಬೇಕಾಗಿದೆ, ಪಾದ್ರಾಯನಪುರದ್ದೋ ಅಥವಾ ಹೊಂಗಸಂದ್ರದ್ದೋ ಅಂತ. ಯಾಕೆಂದ್ರೆ ಈ 2 ಪ್ರಕರಣಗಳು ಬೆಂಗಳೂರನ್ನ ಆತಂಕಕ್ಕೆ ದೂಡಿರುವಂತದ್ದು. ಸೊ ಹೀಗಾಗಿನೇ ಈ ಹೊಸ 6 ಪ್ರಕರಣಗಳು ಯಾವ್ದ್ರದ್ದು ಅನ್ನೋದು ಗೊತ್ತಾಗ್ಬೇಕಾಗಿರುವಂತದ್ದು. ನಿಮ್ಗೆ ತೋರಿಸ್ತಾ ಇದ್ವಿ, ಹೊಂಗಸಂದ್ರದಲ್ಲಿ ಇಂದು 5 ಪ್ರಕರಣಗಳು, 6 ಪ್ರಕರಣಗಳಲ್ಲಿ 5 ಪ್ರಕರಣಗಳು ಆ ಬಿಹಾರಿ ಕಾರ್ಮಿಕನಿಂದನೇ ಹಬ್ಬಿರೋದು ಗೊತ್ತಾಗ್ತಾ ಇದೆ. ಹೊಂಗಸಂದ್ರದಲ್ಲಿ ಇಂದು 5 ಕೇಸ್ಗಳು ಹೊಸದಾಗಿ ಪಾಸಿಟಿವ್ ಪ್ರಕರಣಗಳು ಪತ್ತೆ ಆಗಿದ್ದಾವೆ. ಪೇಷಂಟ್ 419 ಸಂಪರ್ಕದಿಂದ ಇವರಿಗೆ ಪಾಸಿಟಿವ್ ಬಂದಿರುವಂತದ್ದು ದೃಢ ಆಗಿದೆ. ಆ ಬಿಹಾರ ಕಾರ್ಮಿಕನಿಂದನೇ ಈಗ ದೊಡ್ಡ ಮಟ್ಟದ ಆತಂಕ ಸೃಷ್ಟಿಯಾಗಿರುವಂತದ್ದು. ಸೊ ಇದೇ ಕಾರಣಕ್ಕೋಸ್ಕರನೇ ಆತನ ಪ್ರೈಮರಿ ಕಾಂಟ್ಯಾಕ್ಟ್ಸ್ ಮತ್ತೆ ಸೆಕೆಂಡರಿ ಕಾಂಟ್ಯಾಕ್ಟ್ಸ್ ಅನ್ನ ಟ್ರೇಸ್ ಔಟ್ ಮಾಡಿ ಅವರನ್ನ ಕ್ವಾರಂಟೈನ್ ಮಾಡಲಾಗಿದೆ. 245 ಜನರನ್ನ ಕ್ವಾರಂಟೈನ್ ಮಾಡಲಾಗಿದೆ. ಅದರಲ್ಲಿ 185 ಜನ ಪ್ರೈಮರಿ ಕಾಂಟ್ಯಾಕ್ಟ್ ಗಳೇ ಇದ್ದಾವೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ಸೌಮ್ಯ ಕಳಸ. ಎಸ್ ಸೌಮ್ಯ ಕಳಸ.